ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಜಸ್ಟ್ ಬರ್ತಿರುವಂಥ ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ಎಸ್ ಇವರು ಇವ್ರ ಥರ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇದು ಯಾಕೆ ಕೇಳೋದಾದರೆ, ಹದಿನೆಂಟು ವರ್ಷಗಳ ಬಳಿಕ ಯಾವ ರೀತಿ ನಮ್ಮ R C B D K ಹೇಳಿರೋ ಪ್ರಕಾರವೇ ಈ ಬಾರಿ ನಮ್ಮ ಆರ್ ಸಿ ಬಿ ಅದೇ ರೀತಿಯಾಗಿ ಬೆಸ್ಟ್ ಟೀಮ್ನ ಕರೆಕ್ಟ್ ಹಾಕ್ಕೊಂಡು ಜನ್ರೇಟ್ ಮಾಡಿಕೊಂಡು ಅದೇ ರೀತಿಯಾಗಿ ಟೀಮ್ನ ಬಿಲ್ಡ್ ಮಾಡ್ಕೊಂಡು ಡಿ ಕೆ ಅವರು ಯಾವ ರೀತಿ ತಾವು ಕೊಟ್ಟಿರುವಂಥ ಭರವಸೆನ ಈ ಬಾರಿ ಫ್ಯಾನ್ಸ್ಗಳಿಗೆ ಈಡೇರಿಸಿಕೊಟ್ಟಿರುವಂಥ ಅಷ್ಟು ಬೆಸ್ಟ್ ನಮ್ಮ ಹೆಡ್ ಕೋಚ್ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಮೇನ್ ಹಾಕೊಂಡು ಡಿ ಕೆ ಅವರು ಮೆಂಟರ್ ಹಾಕೊಂಡು ಬೆಸ್ಟ್ ನಮ್ಮ ಆರ್ ಸಿ ಬಿಗೆ ಮಾಡಿರುವಂಥ ಹದಿನೆಂಟು ವರ್ಷಗಳ ಬಳಿಕ ಕಪ್ನ ಗೆಲ್ಸ್ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಈ ಬಾರಿ ಕೂಡ ಬಿ ಸಿ ರಮೇಶ್ ಅವರು ಏನಾದರೂ ಇದೇ ರೀತಿಯಾಗಿ ಮಾಡ್ತಾರಾ, ಅದ್ರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಇವಳು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಬಿ ಸಿ ರಮೇಶ್ ಅವರು ಹೇಳಿರೋ ಪ್ರಕಾರ ನೋಡ್ತಾ ಇರೋದಾದರೆ, ಇವರು ಅದೇ ರೀತಿಯಾಗಿ ಟೀಮ್ನ ಬಿಲ್ಡ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಡಿ ಕೆ ಅವರು ಅಷ್ಟೇ ಮೆಂಟರ್ಶಿಪ್ನ ಮಾಡ್ತಿರೋ ಅಷ್ಟೇ ಫೋಕಸ್ ಹಾಕ್ಕೊಂಡು ಒಬ್ಬ ಕೋಚ್ ಹಾಕೊಂಡು ಯಾವ ರೀತಿ ಮಾಡಬೇಕು ಅದೇ ರೀತಿಯಾಗಿ ಇನ್ಕ್ಲೂಡ್ ಹಾಕೊಂಡು ಎಲ್ಲ ಪ್ಲೇಯರ್ಸ್ಗಳಿಗೆ ಆ ರೀತಿಯ ಟೆಕ್ನಿಕ್ಗಳನ್ನು ಹೇಳ್ಕೊಡ್ತಿದ್ದಾರೆ ಅಂತ ಅದ್ರ ಎಲ್ಲದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಹೋಗೋದಾದ್ರೆ ಮೊದಲೇದಾಗಿ ಡಿ ಕೆ ಅವರು ಯಾವ ರೀತಿ ಹೇಳಿದರು, ಈ ಬಾರಿ ಟ್ವೆಂಟಿ ಟ್ವೆಂಟಿ ಫೈವ್ನ I P L start ಆಗೋಕ್ಕಿಂತ ಮೊದಲೇದಾಗಿ ಆಕ್ಷನ್ನಲ್ಲಿ ಯಾವ ರೀತಿ ಆಕ್ಷನ್ ಸೆಟ್ ಮಾಡಿದ್ರು ಅಂತ ಹೇಳಿದ್ರೆ, ಅದು R C B management pin to pin ಯಾವ ಸ್ಲಾಟಿಗೆ ಯಾವ ಪ್ಲೇಯರು ಯಾವ ಸ್ಲಾಟಿಗೆ ಯಾವ ರೀತಿ ಅದರ ಸ್ಟ್ರೈಕ್ ರೇಟ್ ಮ್ಯಾಟ್ರ್ ಆಗುತ್ತೆ, ಅದೇ ರೀತಿಯಾಗಿ ಆ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಟಚ್ನ ಕೊಡ್ತಾರೆ ಅವರು, ಫಿನಿಶಿಂಗ್ ಟಚ್ ಯಾವ ರೀತಿ ಕೊಡ್ತಾರೆ, ಅದೇ ರೀತಿ ಸ್ಟಾರ್ಟಿಂಗ್ ಓಪನಿಂಗ್ ಜೋಡಿ ಯಾವ ರೀತಿ ಇರಬೇಕು, ಮಿಡ್ಲ್ ಆರ್ಡ್ರಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ನಂಬರ್ಸ್ಗೆ ಸೆಟ್ ಆಗಬೇಕು, ಅದೇ ರೀತಿ ಫಿನಿಶಿಂಗಲ್ಲಿ ಯಾವ ರೀತಿ ಇರಬೇಕು, ಅದೇ ರೀತಿ ಬೌಲಿಂಗ್ ಕಾಮಲ್ಲಿ ಯಾವ ರೀತಿ ಆಲ್ರೌಂಡರ್ಸ್ ಒಂದು ಕಡೆ ಪೇಸರ್ ಆಗಬೇಕು, ಅದೇ ರೀತಿಯಾಗಿ ಲೆಫ್ಟ್ ಆರ್ಮರ್ ಯಾವ ರೀತಿ ಇರಬೇಕು, ಸೀಮರ್ಸ್ ಯಾವ ರೀತಿ ಇರಬೇಕು, ಇಂಗ್ಲೆಂಡ್ನ ಪ್ಲೇಯರ್ಸ್ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳು ಯಾವ್ಯಾವ ಕರೆಂಟ್ ಪೊಸಿಷನಲ್ಲಿ ಯಾವ ರೀತಿ ಬೌಲಿಂಗ್ ಲೈನಪ್, ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿಯಾಗಿ ಸ್ಪಿನ್ ಡಿಪಾರ್ಟ್ಮೆಂಟ್ ಮೇನ್ ಹಾಕೊಂಡು, ಅದೇ ರೀತಿ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಯಾವ್ಯಾವ ರೀತಿ ಇರಬೇಕು ಅನ್ನೋದನ್ನು ಯಾವ ರೀತಿ ಫೋಕಸ್ ಮಾಡ್ಕೊಂಡು ಆಕ್ಷನ್ ಮಾಡ್ತು ನಮ್ಮ ಆರ್ ಸಿ ಬಿ ಕೂಡ. ಅದೇ ರೀತಿಯಾಗಿ ಈ ಬಾರಿ ನಮ್ಮ ಬುಲ್ಸ್ ಮ್ಯಾನೇಜ್ಮೆಂಟ್ ಅಂದರೆ ಹೆಡ್ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಅವರು ಕೂಡ ಯಾವ ರೀತಿ ಸೆಟ್ ಮಾಡ್ಕೊಂಡು ಪ್ಲೇಯರ್ಸ್ಗಳನ್ನ ಬೈ ಮಾಡಿದ್ದಾರೆ ಅಂತ ಕೇಳೋದಾದರೆ, ಮೇನ್ ಹಾಕೊಂಡು ನಾ ಹೇಳಿರೋ ಹಾಗೆ ಇದ್ರ ಒಂಥರ ನಮ್ಮ ಬುಲ್ಸ್ನ ಆಳ ಅಧ್ಯಯನ ಮಾಡಿದಾಗ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಅದೇ ರೀತಿ ಅದೆಲ್ಲ ಹೇಳಿದ್ದಾನೆ, ಸ್ಕ್ವಾಡ್ ಯಾವ ರೀತಿ ಇದೆ, ಅದರೆಲ್ಲ ರಿವ್ಯೂ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಸೀನಿಯರ್ ಬಿಟ್ಟರೆ ಮತ್ತೆಲ್ಲ ಕೂಡ ಯಂಗ್ಸ್ಟರ್ಸ್ಗಳನ್ನ ಪರ್ಚೇಸ್ ಮಾಡಿರೋದು, ಅವ್ರದ್ರಲ್ಲಿ ಯಾವ ರೀತಿ ಟ್ಯಾಲೆಂಟ್ ಇದೆ ಅದರದ್ದು ಒಂದು ಫೋಕಸ್ನ ಮಾಡಿರೋದು ಇಲ್ಲಿ ಬಿ ಸಿ ರಮೇಶ್ ಅವರು. ಅದೇ ರೀತಿಯಾಗಿ ಸ್ಟ್ರಾಂಗ್ ಹಾಕೊಂಡು ಮಾಡಿರೋದು ಎಸ್ ಇಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಯಾವ ರೀತಿ ಸ್ಟ್ರಾಂಗ್ ಮಾಡಿ, ಇವರು ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸಲ್ಲಿ ಹೆಡ್ ಕೋಚ್ ಆಗಿದ್ದರು, ಆವಾಗಲೂ ಕೂಡ ಡಿಫೆನ್ಸ್ ಅಲ್ಟಿಮೇಟ್ ಆಗಿ ಮಾಡಿರೋದು, ಅದರಲ್ಲೂ ಕೂಡ ಕಪ್ನ ಗೆಲ್ಸ್ಕೊಟ್ಟಿರೋದು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಪುಣೇರಿ ಪಲ್ಟನ್ಸ್ನ ಕೋಚ್ ಆಗಿದ್ದಾಗೂ ಕೂಡ ಅಲ್ಲೂ ಕೂಡ ಡಿಫೆನ್ಸ್ನ almost best of the best ಡಿಫೆನ್ಸ್ನ ಅದೇ ರೀತಿಯಾಗಿ ಯಂಗ್ಸ್ಟರ್ಸ್ಗಳನ್ನೇ ಹೆಚ್ಚಿನದಾಗಿ ನನ್ನ ಪ್ರಕಾರ ಪುನೇರಿ ಪಲ್ಟನ್ಸ್ನಲ್ಲೂ ಕೂಡ ಯಂಗ್ಸ್ಟರ್ಸ್ಗಳನ್ನೇ ಪರ್ಚೇಸ್ ಮಾಡಿಕೊಂಡು ಅವ್ರ ರೈಡಿಂಗ್ ಸ್ಕಿಲ್ಸ್ಗಳನ್ನು ಆ ರೀತಿ ಅಸ್ಲಾಂ ಇಮಾನ್ದಾರ್, ಅದೇ ರೀತಿಯಾಗಿ ಪಂಕಜ್ ಅವರು, ಮೋಹಿತ್ ಗೋಯತ್ ಅವರು ಎಲ್ಲ ಕೂಡ ಯಂಗ್ಸ್ಟರ್ಸ್ಗಳನ್ನೇ ಬಿಲ್ಡ್ ಮಾಡ್ಕೊಂಡು ಇಲ್ಲಿ ಬಿ ಸಿ ರಮೇಶ್ ಅವರು ತಂದಿರೋದಂತಾನೆ ಹೇಳ್ಬೋದು ಪುನೇರಿ ಪಲ್ಟನ್ಸ್. ಆ ರೀತಿ ಟೀಮ್ ಬಿಲ್ಡ್ ಮಾಡಲಿಕ್ಕೆ ಮುಖ್ಯ ಕಾರಣನೇ ಅಲ್ಲಿ ಹೆಡ್ ಹೆಡ್ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಬಾರಿ ನಮ್ಮ ಬೆಂಗಳೂರು ಆಕ್ಷನ್ ನೋಡ್ತಾ ಇದೆ, ಬುಲ್ಸ್ನ ಸ್ಕ್ವಾಡ್ ನೋಡ್ತಾ ಇದ್ರೆ ಅದೇ ರೀತಿಯಾಗಿ ಅನಿಸ್ತಾರೆ ಬಿ ಸಿ ರಮೇಶ್ ಅವರು ಅದೇ ಪ್ಲಾನ್ ಇಟ್ಕೊಂಡು ನನ್ನ ಪ್ರಕಾರ ಮಾಡಿರುವಂಥ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅದೇ ರೀತಿಯಾಗಿ ನಾನು ಹೇಳಿರೋ ಪ್ರಕಾರ ಒಂದ್ ಕಡೆ ಡಿಫೆನ್ಸಲ್ಲಿ ಯಾವ ರೀತಿ ಸೆಟ್ ಆಗಿರೋದು ಅಂತ ಹೇಳಿದ್ರೆ ಯೋಗೇಶ್, ಅದೇ ರೀತಿಯಾಗಿ ಅಂಕುಶ್ ಅವರು ಸಾಲಿಡ್ ಕಾರ್ನರ್ಸ್ಗಳನ್ನ ಪಿಕ್ ಮಾಡಿರೋ, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಇಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾರೆ ಆಕಾಶ್ ಶಿಂದೆ ಅವ್ರು ಬಂದಿರೋದು. ಅದೇ ನನ್ನ ಪ್ರಕಾರ ಪುನೇರಿ ಪಲ್ಟನ್ಸ್ನ ಹಳೆ ಯಾವ ಪ್ಲೇಯರ್ ಇದ್ರು ಅವ್ರನ್ನೇ ಇಲ್ಲಿ ಬೈ ಮಾಡಿರೋದು. ಮತ್ತೆ ಎಲ್ಲ ಕೂಡ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ಗಳದ್ದೇ ದಾವಳಿ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ದಾಳಿಗೆ ಎಲ್ಲ ಕೂಡ ಯಂಗ್ಸ್ಟರ್ಸ್ಗಳನ್ನ ಪರ್ಚೇಸ್ ಮಾಡಿದ್ರು ಇಲ್ಲಿ ಬಿ ಸಿ ರಮೇಶ್ ಅವರು. ಅದೇ ರೀತಿಯಾಗಿ ಡಿ ಕೆ ಅವರು ಕೊಟ್ಟ ತರವೆ ಇಲ್ಲಿ ಬಿ ಸಿ ರಮೇಶ್ ಅವರು ಕೊಟ್ಟಿರುವಂಥ ಮಾತೇನಪ್ಪ ಅಂತ ಹೇಳಿದ್ರೆ, ಈ ಬಾರಿ ಕೂಡ ನಮ್ಮ ಬುಲ್ಸ್ನ ಫ್ಯಾನ್ಸ್ಗಳಿಗೆ, ಕಬಡ್ಡಿಯ ಫ್ಯಾನ್ಸ್ಗಳು ಅಂತ ನಮ್ಮ ಕರ್ನಾಟಕದಲ್ಲಿ ಆರಾಮ ಹಾಕೊಂಡು ಈ ಬಾರಿ ಕಪ್ನ ಗೆಲ್ಲಿಸುವಷ್ಟು ಈ ಬಾರಿ ಎಫರ್ಟ್ಸ್ನ ಹಾಕ್ತೇವೆ ಅಂತ ಬಿ ಸಿ ರಮೇಶ್ ಅವರು ಹೇಳಿರೋದು ಅಂತಾನೆ ಹೇಳ್ಬೋದಾಗಿದೆ. ಇದೆಲ್ಲವನ್ನು ನೋಡ್ತಾ ಇದ್ರೆ ಈ ಬಾರಿ ಅಂತ ಟ್ವೆಂಟಿ ಟ್ವೆಂಟಿ ಫೈವ್ ಅಂತಾರೆ ಬೆಸ್ಟ್ ಆಫ್ the best ಎಲ್ಲ ಫುಟ್ಬಾಲ್. ಅದೇ ರೀತಿಯಾಗಿ ಬಿ ಬಿ ಎಲ್ ಅಲ್ಲೂ ಕೂಡ ಎಲ್ಲ ಕೂಡ ಸೆವೆನ್ ಸೆವೆಂಟೀನ್, ಅದೇ ರೀತಿ eighteen years, ten years, twelve years ನಂತರ ಎಲ್ಲ ಕೂಡ ಕಪ್ನ ಗೆದ್ದಿರೋದು. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೂಡ ಈ ಬಾರಿ ಎಷ್ಟೋ ವರ್ಷಗಳ ಬಳಿಕ, ಹದಿನೆಂಟು ವರ್ಷಗಳ ಬಳಿಕ ಕಪ್ನ ಗೆದ್ದಿರೋದು. ಅದೇ ರೀತಿಯಾಗಿ ಈಗ ನನ್ನ ಪ್ರಕಾರ ಪಿ ಕೆ ಎಲ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದೆ, ಇಲ್ಲ ಅಂತಲ್ಲ. ನನ್ನ ಪ್ರಕಾರ ಹಾಂ ಒಂದು ಐದಾರು ವರ್ಷದ ಹಿಂದೆ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಈಗ ಮತ್ತೊಮ್ಮೆ ಚಾನ್ಸಸ್ ಕ್ರಿಯೇಟ್, ಸಿಕ್ಕಾಪಟ್ಟೆ ವರ್ಷ ಆಯಿತು ಅಂತರ ಹೋದ ಬಾರಿಯ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿರುವಂಥ ನಮ್ಮ ಬೆಂಗಳೂರು ಬುಲ್ಸ್ನ ಯಾರು ಪುಟಿದೇಳಿಸ್ತಾರೆ. ಅದೇ ರೀತಿಯಾಗಿ ಸ್ಕ್ವಾಡ್ ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡಿರುವಂಥ ಸ್ಕ್ವಾಡ್ನ ಬಿಲ್ಡ್ ಮಾಡ್ತಿದ್ರು ಹೋದ ಬಾರಿಯ ಮ್ಯಾನೇಜ್ಮೆಂಟ್, ಅದೇ ರೀತಿಯಾಗಿ ಸಪೋರ್ಟ್ ಸ್ಟಾಫ್ಗಳು ಅಂತಲೇ ಹೇಳ್ಬೋದು. ಅವರಿಂದ ಹೌದು ಬೆಸ್ಟ್ ರೈಡರ್ಸ್ಗಳನ್ನ, ಅದೇ ರೀತಿಯಾಗಿ ಡಿಫೆನ್ಸ್ಗಳನ್ನ, ಬೆಸ್ಟ್ ಬೆಸ್ಟ್ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡ್ತಿದ್ರು ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಆದರೆ ಅವರಿಂದ ಏನೂ ಕೂಡ ಒಂಚೂರು ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇರೋದಾದ್ರೆ ಒಂಚೂರು ಕೂಡ ಪರ್ಫಾರ್ಮೆನ್ಸ್ ಬರ್ತಾ ಇರಲಿಲ್ಲ. ಎಕ್ಸ್ಪೀರಿಯನ್ಸ್ ಅಷ್ಟೇ ಬಿಟ್ಟರೆ, ಅವ್ರ ಫೋಕಸ್ ರೆಕಾರ್ಡ್ಸ್ ಅಷ್ಟೇ ಬಿಟ್ಟರೆ, ಅವ್ರ ಹತ್ರ ಯಾವ ರೀತಿ ಸ್ಕಿಲ್ ಇದೆ, ಅದೇ ರೀತಿಯಾಗಿ ಅವ್ರು ಯಾವ ರೀತಿ ಟ್ಯಾಲೆಂಟ್ ಇಟ್ಕೊಂಡು ಇವಾಗ ಸದ್ಯದ ಫಾರ್ಮ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಏನೂ ಕೂಡ ತಲೆ ಕೆಡ್ಸ್ಕೊಳ್ದೆ ಅವ್ರನ್ನ ಪರ್ಚೇಸ್ ಮಾಡ್ತಿದ್ರು. ಅವರ ಪರ್ಫಾರ್ಮೆನ್ಸ್ ಅಂತೂ ಸಿಕ್ಕಾಪಟ್ಟೆ ವೀಕ್ ಆಗ್ತಿತ್ತು. ಈ ಹೋದ ಎರಡರಿಂದ ಮೂರು ಸೀಸನ್ ಅಂತೂ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಆಗಲಿಕ್ಕೆ ಸಿಕ್ಕಾಪಟ್ಟೆ ತಡಗಾಡ್ತಿತ್ತು ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಟಾಪ್ ಏಟ್ ನೈನ್ತ್ ಪೊಸಿಷನಲ್ಲಿ ಹೆಚ್ಚಿನದಾಗಿ ಮುಗಿಸೋದು ಹೆಚ್ಚು ನಮ್ಮ ಬೆಂಗಳೂರು ಬುಲ್ಸು. ಆದರೆ ಈ ಬಾರಿ ಸ್ಕ್ವಾಡ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ಹಾಕೊಂಡಿದೆ. ಮೇನ್ ಏನಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ಗಳು ಯಾವ ರೀತಿ ಫೋಕಸ್ ಮಾಡಿದ್ದಾರೆ ಬಿ ಸಿ ರಮೇಶ್ ಅವರು ಯಂಗ್ಸ್ಟರ್ಸ್ಗಳ ಮೇಲೆ, ಅದೇ ರೀತಿ ಅವರ ಪರ್ಫಾರ್ಮೆನ್ಸ್ ಸ್ಕಿಲ್ಸ್ಗಳು ಯಾವ ರೀತಿ ಟ್ಯಾಲೆಂಟ್ ಇದೆ ಅನ್ನೋದ್ರ ಮೇಲೆ ಯಾವ ರೀತಿ ಡಿಪೆಂಡ್ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್. ಅದೇ ರೀತಿಯಾಗಿ ಡಿಫೆನ್ಸ್ ಬಗ್ಗೆ ಮಾತಾಡುವಾಗಿಲ್ಲ, ಡಿಫೆನ್ಸ್ ಅಂತೂ ಸಾಲಿಡ್ ಹಾಕೊಂಡಿರೋದು. ಮೇನ್ ಹಾಕೊಂಡು ಕಮ್ ಟುಗೆದರ್ ಇಲ್ಲಿ ನೋಡ್ತಾ ಇರೋದಾದ್ರೆ ಹೆಚ್ಚಿನದಾಗಿ ಯಾವ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಮೇಲೆ ಯಂಗ್ಸ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಕೊಡತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ ನಮ್ಮ ಬೆಂಗಳೂರು ಬುಲ್ಸ್. ಅದೇ ರೀತಿಯಾಗಿ ಬಿ ಸಿ ರಮೇಶ್ ಅವರು ಮಾಡಿರೋ ಪ್ರಕಾರ ಈ ಬಾರಿ ಡಿ ಕೆ ಅವ್ರ ತರವೇ ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಕಪ್ನ ಗೆಲ್ಸ್ಕೊಡುವಂಥ ಮೋಸ್ಟ್ ಫೇವ್ರೇಟ್ ಹಾಕೊಂಡು ನನ್ನ ಪ್ರಕಾರ ಬಿ ಸಿ ರಮೇಶ್ ಅವರು ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅದೇ ಥರ ಆದ ಡಿ ಕೆ ಅವರು ಹೇಳಿರೋ ಥರನೇ ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ನು ಕೂಡ ಮಾಡಿದ್ರು ಬಿ ಸಿ ರಮೇಶ್ ಅವರು. ಆ ರೀತಿ ಸಾಲಿಡ್ ಕಾಂಬಿನೇಷನ್ ಅದೇ ರೀತಿಯಾಗಿ ಈ ಟ್ವೆಂಟಿ ಟ್ವೆಂಟಿ ಫೈವ್ ಅಂತೂ ಬೆಸ್ಟ್ ಹಾಕೊಂಡಿರುತ್ತೆ. ಮತ್ತೊಮ್ಮೆ ಬುಲ್ಸ್ಗಳಿಗೆ ಮತ್ತೊಂದು ಕಪ್ಪು ಬರುವಂಥ ಹೆಚ್ಚಿನದಾಗಿ ಸಾಧ್ಯತೆ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಆ ರೀತಿ ಟೀಮ್ ಇರೋದು ನನ್ನ ಪ್ರಕಾರ ನೋಡ್ತಾ ಇರೋದು ಇದೊಂಥರ ಬೆಸ್ಟ್ ಟೀಮ್ನ ಪರ್ಚೇಸ್ ಮಾಡಿದ್ದು ಯಂಗ್ಸ್ಟರ್ಸ್ಗಳಿರೋದ್ರಿಂದ. ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ಸ್ಟರ್ಸ್ಗಳು ಸಿಕ್ಕಾಪಟ್ಟೆ ಸ್ಕಿಲ್ಫುಲ್ ಆಗಿರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಆ ರೀತಿನೇ ಬಿ ಸಿ ರಮೇಶ್ ಅವರು ಪರ್ಚೇಸ್ ಮಾಡಿರೋದೇ ಇದೊಂದು ಸಾಲಿಡ್ ಟೀಮ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಆಗಿರುವಂಥ ಬಿ ಸಿ ರಮೇಶ್ ಅವರು ಏನು ಹೇಳಿರೋದು, ಅದೇ ರೀತಿ ಡಿ ಕೆ ಅವರ ಕಂಪ್ಯಾರಿಸನ್ ಅಲ್ಲಿ ಯಾವ ರೀತಿ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಈ ಬಾರಿಯ ಸ್ಕ್ವಾಡ್, ಅದೇ ರೀತಿಯಾಗಿ ಮ್ಯಾಚಸ್ಗಳು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ನ ಅದೇ ರೀತಿ ಸ್ಪೋರ್ಟ್ಸ್ನ ಅಪ್ಡೇಟ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.